ಎತ್ತ ತಂದೆ ತಾಯಿಗಳಿಗೆ ನಮಸ್ಕರಿಸುತ್ತಾ, ಗುರುಗಳಿಗೆ ವಂದಿಸುತ್ತಾ, ಹಮ್ಮಿ ನಾರಾಯಣ, ದೇವಿ ನಾರಾಯಣ, ಲಕ್ಷ್ಮೀ ನಾರಾಯಣ, ಬದ್ರಿ ನಾರಾಯಣ. ನನ್ನೆಲ್ಲಾ ಪ್ರೀತಿಯ ವೀಕ್ಷಕರಿಗೂ ನಿಮ್ಮ ಗೀತಾ ಶ್ರೀಕಾಂತ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ಈ ದಿನದ ವಿಷಯ ಸಾಡೆ ಸಾತ್, ಅಷ್ಟಮ ಶನಿ, ಪಂಚಮ ಶನಿ, ಅರ್ಧಾಷ್ಟಮ ಶನಿ, ಶನಿಯ ದಶೆ. ಈ ಸಮಯದಲ್ಲಿ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗ್ತಾರೆ ಕೆಲವರು, ಆಂಜನೇಯ ದೇವಸ್ಥಾನಕ್ಕೆ ಹೋಗ್ತಾರೆ ಕೆಲವರು, ಎಳ್ಳು ದೀಪನ ಹಚ್ತಾರೆ. ಅದು ಏಕೆ, ಏನಕ್ಕೆ ಹಚ್ತಾರೆ, ಅದು ಹಿನ್ನೆಲೆ ಏನು, ಅದನ್ನ ಇವತ್ತು ತಿಳ್ಕೊಳ್ಳೋಣ. ಯಾಕೆ ಎಳ್ಳು ದೀಪ ಹಚ್ಚೋದು, ಎಳ್ಳು ದೀಪ ಹಚ್ಚಿದ್ರೆ ಯಾಕೆ ಒಳ್ಳೇದಾಗುತ್ತೆ, ಅದು ಹಿನ್ನೆಲೆ ಏನು? ಯಾವುದೇ ಒಂದು ವೀಕ್ಷಕರ ಕೆಲಸನ ಮಾಡ್ಬೇಕಾದ್ರೆ ನಾವು ಅದು ಹಿನ್ನೆಲೆನ ನಾವು ತಿಳ್ಕೊಬೇಕು. ಹಿನ್ನೆಲೆ ತಿಳ್ಕೊಂಡು ನಾವು ಆ ಕೆಲಸ ಮಾಡಿದಾಗ ಆ ಕೆಲಸಕ್ಕೆ ಒಂದು ಪ್ರಾಮುಖ್ಯತೆನೂ ಇರುತ್ತೆ, ಬೆಲೆನೂ ಇರುತ್ತೆ, ಮತ್ತೆ ಗೌರವನೂ ಹೆಚ್ಚಾಗುತ್ತೆ. ಆದ್ರಿಂದ ನಾವು ಇವತ್ತು ತಿಳ್ಕೊಳ್ಳೋಣ ಯಾಕೆ ಎಳ್ಳು ದೀಪನ ಹಚ್ಚುತ್ತಾರೆ ಅಂತ. ಇದು ಒಂದು ಸಣ್ಣ ಕತೆ ಮುಖಾಂತರ ನಾವು ಈ ದಿನನ ಇದು ತಿಳ್ಕೊಳ್ಳೋಣ ನಾವೀಗ. ಈಗ ಎಲ್ಲರಿಗೂ ಗೊತ್ತಿರಂಗೇನೆ ಶನಿ ಮಹಾತ್ಮ ಸೂರ್ಯ ಮಹಾದೇವನ ಪುತ್ರ. ಅದು ಜನನ ಹೇಗೆ ಆಯ್ತು? ಸೂರ್ಯದೇವನ ಹೆಂಡತಿ ಸಂಧ್ಯಾದೇವಿ. ಸಂಧ್ಯಾದೇವಿಗೆ ಏನಾಗುತ್ತೆ, ಸೂರ್ಯನ ಶಾಖನ ತಡ್ಕೊಳಕ್ ಆಗ್ತಾ ಇರಲ್ಲ ಅವಳಿಗೆ. ಅವಾಗ ಅವಳೇನ್ ಅನ್ಕೋತಾರೆ, ಒಂದು ತಪಸ್ಸನ್ನ ಮಾಡ್ಬೇಕು, ಘೋರವಾದ ತಪಸ್ಸನ್ನ ಮಾಡ್ಬೇಕು, ಅದಕ್ಕೆ ಹೋಗ್ಬೇಕು ಅಂತ. ಅದಕ್ಕೆ ಒಪ್ಪಿಗೆ ಇರೋದಿಲ್ಲ ಮನೇಲಿ ಯಾರು. ಅದಕ್ಕೆ ಇವಳೇನ್ ಮಾಡ್ತಾಳೆ, ಯಾರಿಗೂ ಹೇಳದೇನೆ ತಪಸ್ಸಿಗೆ ಹೋಗ್ತಾಳೆ. ಹೋಗ್ಬೇಕಾದ್ರೆ ಏನ್ ಮಾಡ್ತಾಳೆ, ಅವಳದೇ ಪ್ರತಿಬಿಂಬ, ಅವಳದೇ ಪ್ರತಿಬಿಂಬಕ್ಕೆ ಜೀವವನ್ನ ಕೊಟ್ಟು ಅವಳಿಗೆ ಹೇಳ್ತಾಳೆ, ನಾನು ಇಲ್ಲದಾಗ ನನ್ನ ಕೆಲಸವನ್ನ ನೀನು ನಿರ್ವಹಣೆ ಮಾಡಬೇಕು ಅಂತ ಹೇಳಿ ಅವಳು ಬಿಂಬಕ್ಕೆ ಜೀವ ಕೊಟ್ಟು ಹೋಗ್ತಾಳೆ. ಆ ಬಿಂಬವೇ ಛಾಯಾದೇವಿ, ಅವಳ ನೆರಳೆ ಛಾಯಾ, ಸಂಧ್ಯಾದೇವಿಯ ನೆರಳೆ ಛಾಯಾದೇವಿ. ಅವಳಿಗೆ ಜೀವನ ಕೊಟ್ಟು ಅವಳನ್ನ ಇಲ್ಲಿ ಬಿಟ್ಟು ಸಂಧ್ಯಾದೇವಿ ತಪಸ್ಸಿಗೆ ಹೋಗ್ತಾಳೆ. ಆ ಜಾಗದಲ್ಲಿ ಸಂಧ್ಯಾದೇವಿ ಇದ್ದು ತನ್ನ ಜೀವನ ನಡೆಸ್ಕೊಂಡು ಹೋಗ್ತಿರ್ತಾಳೆ. ಆಗ ಜನನವಾಗಿದ್ದೆ ಶನಿ ಮಹಾತ್ಮ ದೇವರು. ಶನಿ ಹುಟ್ಟಿದಾಗ ಸೂರ್ಯದೇವ ನೋಡ್ಲಿಕ್ಕೆ ಬರ್ತಾರೆ. ಆವಾಗ ತುಂಬಾ ಕಪ್ಪಾಗಿರ್ತಾನೆ. ಅದು ಅಂದ್ರೆ ನೆರಳು, ಛಾಯಾದೇವಿಯ ಮಗನಾಗಿರೋದು ಸ್ವಲ್ಪ ಕಪ್ಪಾಗಿರುತ್ತೆ. ಸೂರ್ಯದೇವನಿಗೆ ಅದು ಇಷ್ಟ ಆಗೋದಿಲ್ಲ. ಅವನು ತುಂಬಾ ಪ್ರಕಾಶಮಾನವಾಗಿರ್ತಾನೆ, ತುಂಬಾ ಒಂದು ಅವನಲ್ಲಿ ಕಿರಣಗಳೆಲ್ಲ ತುಂಬಾ ಕಲೆಯುಕ್ತವಾಗಿರ್ತಾನೆ. ಆದ್ರೆ ಇವ್ರು ಕಳೆಹೀನನಾಗಿರ್ತಾನೆ. ಅದಕ್ಕೆ ಅವನಿಗೆ ಸೂರ್ಯನಿಗೆ ಇಷ್ಟ ಆಗೋದಿಲ್ಲ. ಆಗ ಅವನು ಛಾಯಾದೇವಿಗೆ ಬೈತಾನೆ, ಇದು ನನ್ನ ಮಗ ಅಲ್ಲ, ಯಾಕೆ ಈ ತರ ಹುಟ್ಟದ ಅಂತ ಏನ್ ಮಾಡ್ತಾನೆ ಅವನು ಛಾಯಾದೇವಿ ಮೇಲೆ ಅನುಮಾನ ವ್ಯಕ್ತಪಡಿಸ್ತಾನೆ. ಅದು ಶನಿ ಮಹಾದೇವ್ರಿಗೆ ಆಗೋದಿಲ್ಲ. ಆಗ ಆ ಮಗು ಏನ್ ಮಾಡುತ್ತೆ, ಸಿಟ್ಟಿನಿಂದ ಕಣ್ಣು ತೆಗೆದಾನ ಅವನು. ಕಣ್ಣು ತೆಗೆದಾಗ ಅವನ ಕಣ್ಣಿನ ಪ್ರಭಾವಕ್ಕೆ ಸೂರ್ಯದೇವನ ಕಿರೀಟ ಕೆಳಗಡೆ ಬೀಳುತ್ತೆ. ಆಗ ಸೂರ್ಯದೇವ ಹೇಳ್ತಾನೆ, ಇದು ಅಪಶಕುನ, ನೋಡಿದಕ್ಕೂ ಚೆನ್ನಾಗಿಲ್ಲ, ಇವನ್ ಕಣ್ಣು ಬಿಟ್ಟು ಕೂಡ ನನ್ನ ಕಿರೀಟನೇ ಬಿತ್ತು, ಆದ್ರಿಂದ ಇವನ್ ನನ್ನ ಮಗ ಅಲ್ಲ, ಇವನು ನನ್ನ ಮಗ ಅಂತ ಸ್ವೀಕಾರ ಮಾಡೋದಿಲ್ಲ ಅಂತ. ಆಗ ಛಾಯಾದೇವಿ ಪರಿಪರಿಯಾಗಿ ಬರ್ತಾಳೆ, ಇಲ್ಲ ನನ್ನ ಮಗನ್ನ ನೀನು ಉಳಿಸು, ಅವನ್ನ ಸುಡಬೇಡ ಅಂತ. ಆಗ ಅವನು ಹೇಳ್ತಾನೆ, ನನ್ನ ಕಿರಣ ಎಲ್ಲಿ ಬೀಳೋದಿಲ್ವೋ, ನನ್ನ ದೃಷ್ಟಿ ಎಲ್ಲಿ ಬೀಳೋದಿಲ್ವೋ ಅಲ್ಲಿ ನಿನ್ನ ಮಗನ ಭದ್ರ ಮಾಡು, ಆಗ ನಿನ್ನ ಮಗ ಉಳಿತಾನೆ ಅಂತ ಹೇಳ್ತಾನೆ. ಆಗ ಛಾಯಾದೇವಿ ಆ ಮಗುವನ್ನ ಅತಳ ಪತಳ ಸುತಳದಲ್ಲಿ ಎಲ್ಲಿ ಸೂರ್ಯನ ಕಿರಣ ಒಂದು ಚೂರು ಬೀಳೋ ಕಗ್ಗತ್ತಲ ಜಾಗದಲ್ಲಿ ಆ ಮಗುನ ತಗೊಂಡೋಗಿ ಇಟ್ಟು ಅವಳನ್ನ ಪೋಷಣೆ ಮಾಡಿ ಸಾಕ್ತಾಳೆ. ಅಲ್ಲೇ ಅವರು ಬೆಳೀತಾ ಬರ್ತಾರೆ. ಯಾರ ಒಂದು ಸಂಪರ್ಕನೂ ಇಲ್ಲದೆ, ಯಾರ ಬಂಧು ಬಾಂಧವ್ಯನೂ ಇಲ್ಲದೆ, ಯಾರ ಸಂಪರ್ಕನೂ ಇಲ್ಲದೆ ಆ ಒಂಟಿ ಆಗಿ ಮಹಾತ್ಮರು ಬೆಳೀತಾ ಬರ್ತಾರೆ. ಆಗ ಈ ಕಡೆ ಈ ಲೋಕದಲ್ಲಿ, ದೇವಲೋಕದಲ್ಲಿ ಏನಾಗುತ್ತೆ, ಭೂಮಿಯ ರಚನೆ ಆಗಿರುತ್ತೆ, ಭೂಲೋಕದ ರಚನೆ ಆಗಿರುತ್ತೆ. ಭೂಲೋಕದ ರಚನೆ ಆಗಿ ಯಾವ ಯಾವ ದೇವರಿಗೆ ಯಾವ ಯಾವ ದಿಕ್ಕು ಮತ್ತೆ ಯಾರ್ಯಾರ ಯಾವ ಅಧಿಪತಿ ಎಲ್ಲಾನ ಸ್ಥಾನಮಾನಗಳ ಹಂಚುವಂತ ಸಮಯ. ಎಲ್ಲ ಸ್ಥಾನಮಾನಗಳು ಆಗಿರುತ್ತೆ. ಆವಾಗ ನವಗ್ರಹದ ಒಂದು ಸ್ಥಾನಮಾನದ ಸಮಯ ಬಂದಿರುತ್ತೆ. ಆ ಸಮಯದಲ್ಲಿ ಛಾಯಾದೇವಿ ಕೇಳ್ತಾಳೆ, ನನ್ನ ಮಗನಿಗೂ ಒಂದು ಸ್ಥಾನಮಾನ ಕೊಡಿ, ಅವನು ದೊಡ್ಡವನಾಗಿದ್ದಾನೆ, ಆಗಿರೋದ್ರಿಂದ ಅವನಿಗೂ ಒಂದು ಸ್ಥಾನಮಾನನ ಕೊಡಿ ಅಂತ ಸೂರ್ಯದೇವನಲ್ಲಿ ಕೇಳ್ತಾನೆ. ಸೂರ್ಯದೇವ ಯಾವುದೇ ಕಾರಣಕ್ಕೂ ನಾನು ಅವನಿಗೆ ಯಾವ ಸ್ಥಾನಮಾನನು ಕೊಡೋದಿಲ್ಲ ಅವನಿಗೆ ಅಂತ ಹೇಳ್ತಾನೆ. ಆಗ ಛಾಯಾದೇವಿ ಬಂದು ಶನಿ ಹೇಳ್ತಾನೆ, ನೋಡು, ನಿನ್ನ ಹುಟ್ಟಿಗೆ ಕಾರಣ ಶಿವ, ನೀನು ಶಿವನಲ್ಲಿ ಮೊರೆ ಹೋಗು, ಶಿವನನ್ನು ಕುರಿತು ತಪಸ್ಸು ಮಾಡು, ಆಗ ನಿನಗೆ ಸಿಗ್ಬೇಕಾಗಿರೋ ಸ್ಥಾನಮಾನ ಕೊಡೋ ಶಕ್ತಿ ಇರೋದು ಶಿವನಿಗೆ ಮಾತ್ರ, ನೀನು ಹೋಗು, ಗೌರವ ತಪಸ್ಸು ಮಾಡು, ನಿನ್ನ ಸ್ಥಾನನ ನಿನ್ನ ಗಿಟ್ಟಿಸ್ಕೋ ಅಂತ ಹೇಳ್ತಾಳೆ. ತಾಯಿಯ ಮಾತನ್ನ ಕೇಳಿದ್ದ ಶನಿ ಮಹಾತ್ಮ ತುಂಬಾ ವರ್ಷ ತುಂಬಾ ಕಷ್ಟಪಟ್ಟು ತುಂಬಾ ಗೌರವದ ತಪಸ್ಸನ್ನ ಶಿವನ ಕುರಿತು ಮಾಡ್ತಾನ. ಶಿವನ ಕುರಿತು ಮಾಡಿದಾಗ ಅದು ಯಾವ ತರ ಇರುತ್ತೆ ಅಂದ್ರೆ, ಇಡೀ ದೇವಲೋಕಕ್ಕೇನೆ ಅದು ಒಂಥರ ಸಂಚಲನ ಆಗುತ್ತೆ. ಓ, ಇವರು ನಮಗೆ ಮೀರಿ ಬೆಳಿತಾನೆ ಅಂತ. ಆಗ ಸೂರ್ಯದೇವನಿಗೆ ಹಿಂಸೆ ಆಗತ್ತೆ, ಇಲ್ಲ ಇವನು ಯಾವುದೇ ಕಾರಣಕ್ಕೂ ಇವನಿಗೆ ಸ್ಥಾನಮಾನ ಸಿಗಬಾರ್ದು. ಆಗ ವಾಯು, ಅಗ್ನಿ ಎಲ್ಲ ದೇವರನ್ನ ಕರೆದು ಸೂರ್ಯ ಹೇಳ್ತಾನೆ, ಅವನ ತಪಸ್ಸನ್ನ ಭಂಗ ಮಾಡಿ ಅಂತ ಹೇಳಿ. ಎಲ್ಲಾರು ಹೋಗ್ತಾರೆ, ಹೋಗಿ ಏನ್ ಮಾಡಿದ್ರು ಶನಿಯ ತಪಸ್ಸು ಭಂಗ ಆಗೋದಿಲ್ಲ. ಆಗ ಏನ್ ಮಾಡ್ತಾನೆ, ಸ್ವಯಂ ಸೂರ್ಯದೇವನೇ ಬರ್ತಾನೆ. ನಾನು ಇವನ್ನ ಸುಟ್ಟು ಬಿಡ್ತೀನಿ, ಸುಟ್ಟು ಬಿಟ್ಟು ನಾನು ಇವನ ಧ್ವಂಸ ಮಾಡ್ಬೇಕು ಅಂತ ತನ್ನ ಎಲ್ಲಾ ಶಕ್ತಿಯನ್ನ ಬಿಟ್ಟು ಅವನ ಸುಡಲಿಕ್ಕೆ ಆರಂಭ ಮಾಡ್ತಾನೆ. ಆಗ ಏನಿರುತ್ತೆ, ಶನಿಯ ಮಹಾತ್ಮನ ಸುತ್ತ ಎಳ್ಳು ಗಿಡಗಳು ಬೆಳೆದು ಅವನ ರಕ್ಷಣೆ ಮಾಡ್ತಾ ಇರ್ತವೆ. ಎಲ್ಲಾ ದೇವತೆಗಳು ಅವನ ತಪಸ್ಸು ಭಂಗ ಮಾಡ್ಲಿಕ್ಕೆ ಬಂದಾಗ ಎಳ್ಳು ಗಿಡ ಅವನಿಗೆ ತಪಸ್ಸಿಗೆ ಭಂಗ ಆಗದಂಗೆ ಕಾಯ್ತಿರುತ್ತೆ. ಆಗ ಸೂರ್ಯ ಏನ್ ಮಾಡ್ತಾನೆ, ಸೂರ್ಯ ಸುಡಕ್ ಶುರು ಮಾಡಿದಾಗ ಅವಕ್ಕೆ ತಡ್ಕೊಳಕ್ ಆಗಲ್ಲ. ಎಳ್ಳು ಗಿಡ ಏನಾಗುತ್ತೆ, ಸಂಪೂರ್ಣವಾಗಿ ಸುಟ್ಟು ಹೋಗುತ್ತೆ. ಸುಟ್ಟು ಹೋದ್ರುನು ಅದು ಎಣ್ಣೆಯ ರೂಪದಲ್ಲಿ ಬಂದು ಶನಿ ಮಹಾತ್ಮರ ಮೇಲೆ ಬಿದ್ದು ಅವನಿಗೆ ತಂಪನ್ನ ಕೊಡ್ತಾ ಹೋಗುತ್ತೆ. ಅದು ತಂಪನ್ನ ಕೊಡ್ತಾ ಎಲ್ಲಿವರೆಗೂ, ಒಂದು ಉದಯದಿಂದ ಒಂದು ಸಂಧ್ಯಾಕಾಲದವರೆಗೂ ಒಂದೇ ಸಮನಾಗಿ ಸೂರ್ಯ ಸುಟ್ಟರು ಶನಿಗೆ ಅಷ್ಟು ಒಂದು ತೊಂದರೆ ಆಗೋದಿಲ್ಲ. ಆದ್ರಿಂದ ನೋಡ್ಬೋದು, ಶನಿ ಮಹಾತ್ಮ ತುಂಬಾ ಗೌರವವಾಗಿರ್ತಾರೆ, ತುಂಬಾ ಕಪ್ಪಗಿರ್ತಾರೆ, ಕಣ್ಣೆಲ್ಲ ಕೆಂಪು, ಅದು ಸೂರ್ಯನ ಶಾಖದಿಂದ ಸುಟ್ಟಿರುವಂತ ಒಂದು ಆಕೃತಿ ಅಂತ ಹೇಳ್ತೀವಿ ನಾವು. ಹೀಗೆ ಸುಟ್ಟಿ ಅದು ರಕ್ಷಣೆ ಮಾಡುತ್ತೆ. ಲಾಸ್ಟಿಗೆ ಏನ್ ಮಾಡ್ತಾರೆ, ಸೂರ್ಯ ದೇವಸ್ಥಾನ ಸೋಲನ್ನ ಒಪ್ಕೊಂಡು ಮರೆಯಾಗಿ ಹೋಗ್ತಾನೆ. ಆಗ ಶಿವ ತಪಸ್ಸಿಗೆ, ಇವನ ತಪಸ್ಸಿಗೆ ಮೆಚ್ಚಿ ಶಿವ ಬರ್ತಾನೆ. ಶಿವ ಬಂದು ಹೇಳ್ತಾನೆ, ಇಷ್ಟು ಗೌರವ ತಪಸ್ಸನ್ನ ಮಾಡಿದಿರ, ನಿನಗೆ ಏನ್ ಬೇಕು? ಅವನು ಹೇಳ್ತಾನೆ, ನನಗಾಗಿ ಏನು ಬೇಡ, ನನ್ನ ಅಮ್ಮ ಹೇಳಿದ್ದಾಳೆ, ನನಗೂ ಒಂದು ನವಗ್ರಹದಲ್ಲಿ ನನಗೂ ಒಂದು ಉನ್ನತವಾದ ಸ್ಥಾನಮಾನ ಬೇಕು ಅಂತ, ತಾಯಿಗೋಸ್ಕರ ಬೇಕು ಅಂತ ಕೇಳ್ತಾನೆ. ಆಗ ಶಿವ ಖುಷಿಯಾಗಿ ಆಗ ಹೇಳ್ತಾನೆ, ನಿನಗೆ ಬರೀ ಅದು ನವಗ್ರಹದಲ್ಲಿ ಸ್ಥಾನಮಾನ ಅಲ್ಲ, ಜಗತ್ತಿನ ಎಲ್ಲಾ ಜೀವರಾಶಿಗಳ ಕರ್ಮವನ್ನು ನೀವು ತೂಗಿಸುವಂತ ಕರ್ಮ ಫಲದಾತ ನೀನಾಗು. ಅದು ದೇವತೆಗಳೇ ಆಗಿರ್ಬೋದು, ಮನುಷ್ಯರೇ ಆಗಿರ್ಬೋದು, ಪ್ರಾಣಿ ಮೃಗ ಪಕ್ಷಿಗಳೇ ಆಗಿರ್ಬೋದು, ಅವರವರ ಕರ್ಮಾನುಸಾರವಾಗಿ ಅವರಿಗೆ ನೀನು ಒಂದು ಫಲವನ್ನು ಕೊಡುವಂತ ಕರ್ಮ ಫಲದಾತನಾಗು ಅಂತೇಳಿ ವರವನ್ನು ಕೊಡ್ತಾನೆ. ವರವನ್ನು ಕೊಟ್ಟು ನವಗ್ರಹದಲ್ಲಿ ಉನ್ನತವಾದ ಸ್ಥಾನ, ನೀನಿಲ್ಲ ಅಂದ್ರೆ ಯಾವುದು ನಡೆಯೋದಿಲ್ಲ ಅನ್ನುವಂತ ಒಂದು ಉನ್ನತವಾದ ಒಂದು ಸ್ಥಾನವನ್ನು ಕೊಡ್ತಾನೆ. ಅದಕ್ಕೆ ಕಾರಣ ಏನು? ಅವನಿಗೆ ಬಂಧು ಬಾಂಧವ್ಯ ಇಲ್ಲ. ಶನಿ ಮಹಾತ್ಮ ಯಾರು ಅಣ್ಣ ತಮ್ಮಂದಿರ ಜೊತೆ ಆಗ್ಲಿ, ತಂದೆಯ ಜೊತೆ ಆಗ್ಲಿ, ಮಾವಂದಿರು ಅತ್ತೆಂದಿರು ಯಾರ ಬಂಧು ಬಾಂಧವ್ಯ ಇಲ್ಲ. ಅವನು ನೇರವಾಗಿರ್ತಾನೆ, ದಿಟ್ಟವಾಗಿರ್ತಾನೆ. ಅಂದ್ರೆ ಅವನು ಕರ್ಮವನ್ನ ಕೊಡೋಕೆ ಪರ್ಫೆಕ್ಟ್ ಆದ ವ್ಯಕ್ತಿ ಅನ್ನೋದು ಒಂದು. ಆ ಒಂದು ಕಾರಣಕ್ಕೇನೆ ಅವನಿಗೆ ಆ ತರ ಒಂದು ಜನ್ಮ, ಆ ತರ ಒಂದು ಬದುಕು ಕೊಟ್ಟಿದ್ದೇ ಶಿವ. ಶಿವನ ಒಂದು ಅಂಶನೇ ಶನಿ ಮಹಾದೇವ ಆಗಿರ್ತಾನೆ. ನಂತರ ಶಿವ ಹೇಳ್ತಾನೆ, ನೀನು ಬರೀ ಶನಿ ಅಲ್ಲ, ನನ್ನ ಅಂಶದಿಂದ ಹುಟ್ಟಿರುವಂತವನು, ನನ್ನ ಕೆಲಸವನ್ನದಲ್ಲಿ ಅರ್ಧ ಭಾಗವನ್ನ ನಿನಗೆ ನಾನು ಕೊಡ್ತಾ ಇದ್ದೀನಿ, ಆದ್ರಿಂದ ಇವತ್ತಿಂದ ನೀನು ಶನೇಶ್ವರನಾಗಿ ನನ್ನಲ್ಲಿ ಒಂದಾಗು ಅಂತೇಳಿ ಅವನಿಗೆ ಇನ್ನೊಂದು ವರವನ್ನು ಕೊಟ್ಟು ಮಾಯ ಆಗ್ತಾನೆ. ನಂತರ ಶನೇಶ್ವರ ಏನ್ ಮಾಡ್ತಾನೆ, ಈ ಎಳ್ಳು ಗಿಡಗಳಿಗೆಲ್ಲ ಧನ್ಯವಾದನ ಅರ್ಪಿಸ್ತಾನೆ. ನನ್ನ ಒಂದು ತಪಸ್ಸಿಗೆ ನೀವೆಲ್ಲರ ಬಲ ಕೊಟ್ಟಿದ್ದಕ್ಕೆ ನನ್ನ ತಪಸ್ಸು ಪೂರ್ಣ ಆಯ್ತು, ಆಗಿರೋದ್ರಿಂದ ಕೇಳಿ ನಿಮ್ಗೆ ಏನ್ ಬೇಕು, ನಿಮಗೆ ಇಷ್ಟವಾಗಿರೋ ಫಲನ ನಾನು ಕೊಡ್ತೀನಿ ಅಂತ ಹೇಳ್ತಾನೆ. ಆಗ ಆ ಎಳ್ಳು ದೇವತೆ ಕೇಳ್ತಾ ಇರ್ತದೆ, ಶಿವ ಬಂದಿರೋದು ಹೇಳಿರೋದು ಎಲ್ಲ ಕೇಳುತ್ತೆ. ಅವಾಗ ಹೇಳ್ತಾನೆ, ಇಂದಿನಿಂದ ನಿನ್ನ ಕರ್ಮ ಫಲದಾತನಾದೆ ನೀನು, ನಿನ್ನಲ್ಲಿ ನಿನ್ನ ತಿಳಿದೋ ತಿಳಿದೋ ಕೆಲವರು ತುಂಬಾ ತಪ್ಪುಗಳು ಮಾಡಿರ್ತಾರೆ, ಆ ತಪ್ಪುಗಳನ್ನ ನಿನ್ನಲ್ಲಿ ವಿನ್ನವಿಸ್ಕೊಂಡ್ ಬಂದಾಗ ನೀನು ಅವರ ಕಷ್ಟನ ಪರಿಹರಿಸ್ಬೇಕು. ಯಾವಾಗ ಪರಿಹರಿಸ್ಬೇಕು? ನಾನು ಹೇಗೆ ನೀನು ತುಂಬಾ ಕಷ್ಟದಲ್ಲಿದ್ದಾಗ ನಿನ್ನಲ್ಲಿ ನಾನು ಹೊರತು ನಿನ್ನನ್ನು ತಂಪು ಸೂರ್ಯನಿಂದ ನಿನ್ನ ರಕ್ಷಿಸ್ಬಿಟ್ಟು ನಿನ್ನ ತಂಪು ಮಾಡಿದಿನೋ, ಹಾಗೇನೆ ಯಾರು ಕಷ್ಟ ತಪ್ಪು ಮಾಡಿದಿನೋ ತುಂಬಾ ತುಂಬಾ ಕಷ್ಟದಲ್ಲಿದ್ದವರು ನಿನ್ನಲ್ಲಿ ಬೇಡ್ತಾ ಬಂದಾಗ ನನ್ನನ್ನು ನಿನ್ನ ಎದುರುಗಡೆ ಸುಟ್ಟರೆ, ನನ್ನ ಎಣ್ಣೆನ ನಿನ್ನ ಮೈ ಮೇಲೆ ಹಾಕಿದ್ರೆ ಅವರ ಕಷ್ಟಗಳನ್ನ ನೀನು ಬಗೆಹರಿಸಬೇಕು, ಅವರ ಜೀವನದಲ್ಲಿ ತಂಪನ್ನ ನೀನ್ ತರಬೇಕು, ಆ ತರ ನನಗೆ ಒಂದು ವರವನ್ನ ಕೊಡು ಅಂತ ಕೇಳ್ತಾರೆ. ಆವಾಗ ಶನೇಶ್ವರನಿಗೆ ತುಂಬಾ ಖುಷಿ ಆಗತ್ತೆ. ನಿನ್ನನ್ನ ಸುಟ್ಟು ಇನ್ನೊಬ್ಬರನ್ನ ನೀನು ಉದ್ಧಾರ ಮಾಡ್ತೀನಿ ಅನ್ನೋ ನಿನ್ನ ಗುಣ ನನಗೆ ತುಂಬಾನೇ ಇಷ್ಟ ಆಯ್ತು, ಆದ್ರಿಂದ ನಾನು ಎಲ್ಲಿರ್ತೀನೋ ಅಲ್ಲಿ ನೀನ್ ಇರಲೇಬೇಕು, ನನ್ನನ್ನ ತೃಪ್ತಿ ಪಡಿಸ್ಬೇಕು ಅಂದರೆ, ನನ್ನಿಂದ ಅವರು ಶಾಂತರಾಗ್ಬೇಕು ಅಂದ್ರೆ ನಿನ್ನ ಅವಶ್ಯಕತೆ ತುಂಬಾ ಇದೆ. ನಿನ್ನ ಒಂದು ಎಣ್ಣೆ ನನ್ನ ಮೈ ಮೇಲೆ ಹಾಕ್ರೆ ಮಾತ್ರ ಅದೊಂದು ಶಾಂತಿ ಆಗುತ್ತೆ, ಸದಾ ಕಾಲ ನನ್ನ ಜೊತೆ ಇರು ಅಂತೇಳಿ ಆಗ ಶನಿಮಹಾತ್ಮ ಅವರಿಗೆ ಆಶೀರ್ವಾದನ ಮಾಡ್ತಾನೆ. ಈ ಕಾರಣದಿಂದನೇ ಪ್ರತಿಯೊಬ್ಬರು ಸಾಡೆ ಸಾತಿದ್ದಾಗ, ದಶಗಳು ನಡೆದಾಗ, ತುಂಬಾ ಸಂಕಷ್ಟಗಳು ಬಂದಾಗ, ಕೆಟ್ಟ ಕರ್ಮಗಳನ್ನ ಮಾಡಿ ಕರ್ಮಗಳನ್ನ ಕ್ಷಮಿಸ್ಬಿಡು ಅಂತ ಮಹಾತ್ಮರ ಹತ್ರ ಹೋದಾಗ ಎಳ್ಳು ಬತ್ತಿ ಹಚ್ಚುವುದಕ್ಕೆ ಕಾರಣನೇ ಇದೇ ಕಾರಣ ವೀಕ್ಷಕರೇ. ಆದ್ರಿಂದ ನಾವೇನ್ ಮಾಡ್ಬೇಕು, ಎಳ್ಳು ಬತ್ತಿನ ಹಚ್ಚಬೇಕಾದ್ರೆ ನಾವು ಪ್ರಾರ್ಥನೆ ಮಾಡ್ಬೇಕಾದ್ರೆ ಒಂದು ವಿಶೇಷತೆ ಇದೆ. ಇದನ್ನ ಎಲ್ಲರೂ ಗಮನ ಇಟ್ಟು ಕೇಳ್ಬೇಕು. ನೀವು ಪ್ರಾರ್ಥನೆ ಯಾವ ತರ ಮಾಡ್ಬೇಕು? ಎಳ್ಳು ಬತ್ತಿ ಹಚ್ಬೇಕಾದ್ರೆ ನನ್ಗೆ ಮನೆ ಕೊಡು, ಕಾರ್ ಕೊಡು, ಮಕ್ಳು ಕೊಡು, ಮದ್ವೆ ಮಾಡ್ಸು, ವಿದ್ಯೆ ಕೊಡು, ನನ್ ಲವರ್ ನಂಗೆ ಸಿಗಂಗ್ ಮಾಡು, ದಯವಿಟ್ಟು ಇದು ಯಾವ್ದನ್ನ ಕೇಳ್ಕೋಬೇಡಿ. ಇಲ್ಲಿ ನೀವೇನ್ ಮಾಡಿರೋ, ನೀವು ಕೆಟ್ಟ ಮಾಡಿರೋ ಕೆಟ್ಟ ಕರ್ಮಗಳಿಗೆ ಕ್ಷಮೆ ಕೇಳಲಿಕ್ಕೆ ನೀವು ಹೋಗಿರೋದಲ್ವಾ? ಅಲ್ಲಿ ಹೋದಾಗ ನೀವು ಕೇಳ್ಕೋಬೇಕಾಗಿರೋದು ಇಷ್ಟೇ, ನಾವು ಮಾಡಿರೋ ಕೆಟ್ಟ ಕರ್ಮಗಳನ್ನ ಈ ಎಳ್ಳಿನಂತೆ ಉರಿಸಿ ಬಿಡು, ಮುಂದೆ ನಮ್ಮ ಹತ್ರ ಒಳ್ಳೆ ಕರ್ಮವನ್ನ ಮಾಡಿಸಿ ನಮ್ಮನ್ನ ಒಳ್ಳೆ ದಾರಿಯಲ್ಲಿ ಕೈ ಹಿಡಿದು ನಡೆಸು ಅಂತ ಹೇಳಿ ನಮ್ಮ ಕರ್ಮವನ್ನ ಅವನ ಪಾದಕ್ಕಿಟ್ಟು ಅವನ ಕೈ ಹಿಡಿದು ನಡಿಬೇಕು ನಾವು. ಈ ತರದಾದ ಒಂದು ಪ್ರಾರ್ಥನೆಯನ್ನ ಮಾಡಿ ಎಳ್ಳು ದೀಪನ ಹಚ್ಚಿ ಬನ್ನಿ. ಅದನ್ನ ಬಿಟ್ಟು ಅದನ್ನು ಕೊಡು ಇದನ್ನು ಕೊಡು ಅಂತ ಹೇಳಿದಾಗ ಇನ್ನೂ ಹೆಚ್ಚು ಕರ್ಮಗಳು ನಿಮ್ಗೆ ಹೆಚ್ಚಾಗುತ್ತೆ ಮತ್ತು ಕರ್ಮಗಳು ಸುತ್ತಕೊಳ್ಳುತ್ತೆ. ಕರ್ಮಗಳನ್ನ, ಕೆಟ್ಟ ಕರ್ಮನ ಕಳಿ ಅನ್ಬೇಕು, ಒಳ್ಳೆ ಕರ್ಮದ ಕೈ ಹಿಡಿದು ನಡೆಸು ಅನ್ಬೇಕು. ಈ ತರ ಒಂದು ಪ್ರೇಯರ್ನ ಮಾಡಿ ಎಳ್ಳು ದೀಪನ ಹಚ್ಚಿ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನೆಲ್ಲ ತೀರ್ಸ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗ್ಲಿ, ಶುಭವಾಗ್ಲಿ. ನಮಸ್ಕಾರ.